ಪ್ರವಾಹದ ಪರಿಸ್ಥಿತಿ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಪ್ರವಾಹದಿಂದಾಗಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೋಳೂರು ಮತ್ತೆ ಹೂವಿನ ಹೆಡಗಿ ಸೇತುವೆ ಮುಳುಗಡೆ ಆಗೋಗ್ಬಿಟ್ಟಿದೆ. ಸೇತುವೆ ಮೇಲೆ ಕಂಬಕ್ಕೆ ಜೋತು ಬಿದ್ದು ರಕ್ಷಣೆಗೆ ಪರದಾಟವನ್ನ ಮಾಡ್ತಾ ಇದೆ ಈ ನಾಗರಾವು. ಅದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ನಾಗರ ಪಂಚಮಿ ದಿನ ಹೆಡಬಿಚ್ಚಿ ಜೀವವನ್ನ ಉಳಿಸಿಕೊಳ್ಳೋದಕ್ಕೆ ಪರದಾಟವನ್ನ ಮಾಡ್ತಾ ಇದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಇಲ್ಲಿ ಜನರು ಮಾತ್ರ ಅಲ್ಲ ಪರದಾಟವನ್ನ ಮಾಡ್ತಾ ಇರುವಂತದ್ದು, ಮೂಕ ಪ್ರಾಣಿಗಳ ಕೂಡ ರೋಧನೆಯನ್ನ ಇಡ್ತಾ ಇದಾವೆ. ಅಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಪ್ರಾಣಿಗಳನ್ನ ರಕ್ಷಣೆ ಮಾಡ್ಲಾಗ್ತಾ ಇತ್ತು. ಆದ್ರೆ ಈ ಹಾವುಗಳನ್ನ ರಕ್ಷಣೆ ಮಾಡೋದು ತುಂಬಾ ಡೇಂಜರ್. ಯಾಕೆಂದ್ರೆ ಅದರ ಎಕ್ಸ್ಪರ್ಟ್ಸ್ ಗಳು ಮಾತ್ರ ಹಾವುಗಳನ್ನ ರಕ್ಷಣೆ ಮಾಡೋದಕ್ಕೆ ಹೋಗ್ತಾರೆ. ಇನ್ಯಾರೇ ಆದ್ರೂ ಕೂಡ ಭಯಗೊಂಡಿರ್ತಾರೆ ಅಲ್ಲಿ ಪ್ರಾಣಿಗಳನ್ನ ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ. ಈ ಒಂದು ಹಾವಿನ ಒಂದು ಪರಿಸ್ಥಿತಿಯನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಆ ಹಾವು ಸ್ವಲ್ಪದ್ರಲ್ಲಿ ಎಸ್ಕೇಪ್ ಆಗಿದೆ. ಮೇಲೆ ನಿಂತಿರುವಂತದ್ದು, ಸೇತುವೆ ಮೇಲೆ ಅದು ಕುತ್ಕೊಂಡಿದೆ, ಆ ಅಂಗಲಾಚ್ತಾ ಇದೆ, ಯಾರಾದ್ರೂ ಕಾಪಾಡ್ತಾರೆ ಕಾಪಾಡ್ತಾರೆ ಅಂತ ನೋಡ್ತಾ ಇದೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಯಾಕೆಂದ್ರೆ ಅಷ್ಟು ರಭಸವಾಗಿ ನೀರು ಹೋಗ್ತಾ ಇದೆ, ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಅದು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೂ ಕೂಡ ಆಗ್ತಾ ಇಲ್ಲ ಅದ್ರ ಕೈಲಿ. ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿ ಆ ಈಗಷ್ಟೇ ಒಂದು ಹಾವನ್ನ ನೋಡಿದ್ರಿ. ನಾಗರ ಪಂಚಮಿಯ ಸಂದರ್ಭದಲ್ಲೇ ನಾಗರ ಹಾವುಗಳು ಯಾವ ರೀತಿಯಾಗಿ ಪರದಾಟವನ್ನ ನಡೆಸ್ತಾ ಇದ್ದಾವೆ ಅಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಜೋರಾಗಿ ರಭಸವಾಗಿ ನೀರು ಬರ್ತಾ ಇದೆ ಆ ಪ್ರವಾಹದ ಭೀತಿಯ ಹಿನ್ನೆಲೆಯಲ್ಲಿ. ಈ ಸಂದರ್ಭದಲ್ಲಿ ನಾಗರ ಹಾವುಗಳು ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಸಾಕಷ್ಟು ಹೊರಗಡೆ ಬಂದು ಎಲ್ಲೆಲ್ಲ ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ ಸುರಕ್ಷಿತ ಸ್ಥಳಕ್ಕೆ. ಆ ಬಂಡೆ ಮೇಲೆ ನಿಂತ್ಕೊಳ್ಳೋದಾಗ್ಲಿ, ಇನ್ನೊಂದ್ ಕಡೆ ಆ ಸೇತುವೆ ಕಂಬ ಇದೆಯಲ್ಲ ಅದ್ರ ಮೇಲೆ ಸುತ್ಕೊಂಡು ಅವು ತಮ್ಮ ಪ್ರಾಣವನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾವೆ. ಆದ್ರೂ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಆ ಒಂದು ಆ ಸುತ್ಕೊಂಡು ಅಲ್ಲೇ ಇರುವಂತ ಪ್ರಯತ್ನವನ್ನ ನಾಗರ ಹಾವು ಮಾಡ್ತಾ ಇದೆ. ಆದ್ರೆ ಸುಸ್ತಾಗ್ತಾ ಇರುವಂತ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಯಾಕೆಂದ್ರೆ ಎಡೆ ಒತ್ತಿ ಅದೇ ರೀತಿಯಾಗಿ ಇರುತ್ತೆ ನಾಗರ ಹಾವು, ಆದ್ರೆ ಸುಸ್ತಾಗಿ ಕೆಳಗಡೆ ಜೋತು ಬೀಳ್ತಾ ಇದೆ ಅಲ್ಲೊಂದು ಹಾವು. ಎರಡೂ ದೃಶ್ಯಾವಳಿಯನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಬಂಡೆಯ ಆಸರೆಯನ್ನ ಪಡ್ಕೊಂಡಿದ್ರೆ ನಾಗರ ಹಾವು, ಮತ್ತು ಒಂದ್ ಕಡೆ ಆ ಒಂದು ಆ ಕಬ್ಬಿಣದ ಕಂಬಕ್ಕೆ ಆಸರೆಯನ್ನ ಪಡ್ಕೊಂಡಿದೆ ಇನ್ನೊಂದು ಹಾವು. ಅದರ ಹಿಂದೆ ನೋಡ್ತಾ ಇದ್ರ ಆ ದೃಶ್ಯಾವಳಿಯಲ್ಲಿ ಎಷ್ಟು ರಭಸವಾಗಿ ನೀರು ಫ್ಲೋ ಆಗ್ತಾ ಇದೆ, ಎಷ್ಟು ರಭಸವಾಗಿ ನೀರು ಹರಿತಾ ಇದೆ. ಆ ಒಂದು ರಭಸದಿಂದ ಹರಿತಾ ಇರುವಂತ ನೀರಿನಿಂದ ಎಸ್ಕೇಪ್ ಆಗೋದಕ್ಕೆ ಏನೆಲ್ಲಾ ತಂತ್ರಗಳನ್ನ ಮಾಡ್ತಾ ಇದ್ದಾವೆ ಮೂಕ ಪ್ರಾಣಿಗಳು ಕೂಡ. ಆ ಒಂದು ದೃಶ್ಯಾವಳಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸೊ ಇನ್ನೊಂದ್ ಕಡೆ ಪ್ರವಾಹದ ಭೀತಿಯ ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ಬೆಳಗಾವಿ, ಚಿಕ್ಕೋಡಿ, ರಾಯಚೂರು, ಬಾಗಲಕೋಟೆ, ವಿಜಯಪುರ ಈ ಮತ್ತು ಒಂದ್ ಕಡೆ ಯಾದಗಿರಿ, ಈ ಆರು ಜಿಲ್ಲೆಗಳಲ್ಲೂ ಕೂಡ ಪ್ರವಾಹದ ಭೀತಿ ಉಂಟಾಗಿದೆ. ಯಾವ ಲೆವೆಲ್ ಅಲ್ಲಿ ನೀರು ಹರಿತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಎಷ್ಟೋ ಕಡೆ ಆ ದೇವಸ್ಥಾನಗಳಾಗ್ಲಿ ಹಾಗೆ ಗ್ರಾಮಗಳಿಗೆ ಗ್ರಾಮಗಳೇ ಜಲಾವೃತವಾಗಿದ್ರೆ, ಇನ್ನೂ ಒಂದ್ ಕಡೆ ಸೇತುವೆಗಳೆಲ್ಲವೂ ಕೂಡ ಜಲಾವೃತವಾಗಿರುವಂತದ್ದು. ಆ ದೃಶ್ಯಾವಳಿಯನ್ನ ನಿಮ್ಗೂ ಕೂಡ ತೋರಿಸ್ತಾ ಇದೀವಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಹಾರಾಷ್ಟ್ರದ ಪಕ್ಕದಲ್ಲೇ ಗಡಿ ಭಾಗದಲ್ಲಿ ಇರುವಂತ ಜಿಲ್ಲೆಗಳಿಗೆ ಪ್ರವಾಹದ ಭೀತಿ ಎದುರಾಗಿದೆ. ಅಲ್ಲಿ ಸಾಕಷ್ಟು ಗ್ರಾಮಗಳು ಜಲಾವೃತವಾಗಿರುವಂತದ್ದು. ಗ್ರಾಮಗಳು ಜಲಾವೃತವಾಗ್ತಿದ್ದಂತೆ ಆ ಒಂದು ಗ್ರಾಮಗಳ ಗ್ರಾಮಸ್ಥರನ್ನ ಸ್ಥಳಾಂತರ ಕೂಡ ಮಾಡ್ಲಾಗ್ತಾ ಇದೆ, ರಕ್ಷಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಎನ್ ಡಿ ಆರ್ ಎಫ್ ಸಿಬ್ಬಂದಿ ಬಂದಿದ್ದಾರೆ, ಸೈನಿಕರು ಕೂಡ ಬಂದಿರುವಂತದ್ದು, ಹಾಗೆ ಎಸ್ ಡಿ ಆರ್ ಎಫ್ ಸಿಬ್ಬಂದಿ ಕೂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲೆಲ್ಲಿ ಜನ ಸಂಕಷ್ಟಕ್ಕೀಡಾಗಿದ್ದಾರೆ, ಎಲ್ಲೆಲ್ಲಿ ಗ್ರಾಮಗಳು ಜಲಾವೃತವಾಗಿದೆ, ಆ ಒಂದು ಗ್ರಾಮಗಳ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡ್ಲಾಗ್ತಾ ಇದೆ. ಯಾದಗಿರಿಯಲ್ಲೂ ಕೂಡ ನೋಡ್ತಾ ಇದ್ದೀರಾ, ಅಲ್ಲಿ ಬರಗಾಲ ಕಂಪ್ಲೀಟ್ ಆಗಿ ಆ ಅಂದ್ರೆ ಮಳೆನೇ ಬರದಿದ್ದಂತಹ ಒಂದು ಯಾದಗಿರಿಯಲ್ಲೂ ಕೂಡ ಪ್ರವಾಹದ ಭೀತಿ ಉಂಟಾಗಿದೆ. ಅಂದ್ರೆ ಇನ್ಯಾವ ಲೆವೆಲ್ ಅಲ್ಲಿ ಮಹಾರಾಷ್ಟ್ರದ ಕಡೆ ಆ ಒಂದು ಭಾಗದಲ್ಲಿ ನೀರು ಅಂದ್ರೆ ಮಳೆ ಬರ್ತಾ ಇದೆ, ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ಮಳೆಯ ಆರ್ಭಟ ಇನ್ಯಾವ ರೀತಿಯಾಗಿ ಇರ್ಬೋದು ಅಂತ ನೀವೇ ಊಹಿಸ್ಕೊಳ್ಬೋದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಅಧಿಕಾರಿಗಳಿಗೆ ಸಿಎಂ ಕ್ಲಾಸ್ ತಗೊಂಡ್ರು, ಕೂಡಲೇ ಸ್ಥಳಕ್ಕೆ ತೆರಳಿ ಕ್ರಮ ಕೈಗೊಳ್ಳಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ನಿರಾಶ್ರಿತ ಕೇಂದ್ರಗಳಲ್ಲಿ ಗುಣಮಟ್ಟದ ಆಹಾರವನ್ನ ಕೂಡ ನೀಡೋದಕ್ಕೆ ಇಲ್ಲಿ ಒನ್ ಮ್ಯಾನ್ ಆರ್ಮಿ ತರ ವರ್ಕ್ ಮಾಡ್ತಾ ಇರುವಂತ BSY ಸೂಚನೆಯನ್ನ ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಅನ್ನ ಕೂಡ ಮಾಡಿದ್ರು. ಬೆಳಗಾವಿ, ಯಾದಗಿರಿ, ಅದರ ಜೊತೆ ಜೊತೆಗೆ ಇಲ್ಲಿ ರಾಯಚೂರು, ಬಾಗಲಕೋಟೆ, ವಿಜಯಪುರ ಈ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಜೊತೆ yeddyurappaನವರು ಇವತ್ತು ವಿಡಿಯೋ ಕಾನ್ಫರೆನ್ಸ್ ಅನ್ನ ಮಾಡಿದ್ರು. ಆ ಒಂದು ಜಿಲ್ಲೆಗಳ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು, ಮಾಹಿತಿಯನ್ನ ತರಿಸ್ಕೊಂಡ್ರು. ನಾಳೆ ವೈಮಾನಿಕ ಸಮೀಕ್ಷೆಯನ್ನ ಕೂಡ ಮಾಡಲಿದ್ದಾರೆ. ಪ್ರವಾಹ ಎದುರಿಸುವುದಕ್ಕೆ ಸರ್ಕಾರಕ್ಕೆ ಹಣದ ಕೊರತೆ ಇಲ್ಲ, ನೀವು ಯಾವುದೇ ರೀತಿಯಲ್ಲೂ ಕೂಡ ಜನರಿಗೆ ಸ್ಪಂದನೆಯನ್ನ ಮಾಡಿ ಅವರ ಸಮಸ್ಯೆಗಳಿಗೆ ಆ ಅಂದ್ರೆ ಪರಿಹಾರವನ್ನ ಕೊಡಿ, ಎಷ್ಟು ಬೇಕು ಹಣ, ನಮ್ಮ ಸರ್ಕಾರದಲ್ಲಿ ಹಣ ಇದೆ, ನಾವು ಕೊಡ್ತೀವಿ ಅಂತ yeddyurappaನವರು ಅಲ್ಲಿರುವಂತ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಪ್ರವಾಹ ಎದುರಿಸೋದಕ್ಕೆ ಸರ್ಕಾರಕ್ಕೆ ಹಣದ ಕೊರತೆ ಇಲ್ಲ, ಹಣದ ಕೊರತೆ ನೆಪವೊಡ್ಡಿ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಬೇಡಿ, ಈ ರೀತಿಯಾಗಿ ಏನಾದ್ರೂ ರೀಸನ್ ಹೇಳಿದ್ರೆ ಪರಿಣಾಮ ನೆಟ್ಗಿರಲ್ಲ ಅಂತ yeddyurappaನವರು ಸರಿಯಾಗಿ ಖಡಕ್ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಕೂಡಲೇ ಕಾರ್ಯ ಪ್ರವೃತ್ತರಾಗದಿದ್ರೆ ನಿಮ್ಮ ಮೇಲೇನೆ ಕ್ರಮ ಕೈಗೊಳ್ಬೇಕಾಗತ್ತೆ. ಜನರಿಗೆ ಮೊದಲು ಸ್ಪಂದಿಸಿ, ಅಲ್ಲಿ ಕುತ್ಕೊಂಡು ಬರೀ ಆ ಸೂಚನೆ ನೀಡೋದಲ್ಲ, ನೀವು ಹೋಗಿ ಸ್ಥಳಕ್ಕೆ ಅಂತ yeddyurappaನವರು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಪಾಪ ಒಬ್ಬರೇ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಎಲ್ಲಾ ಇಲಾಖೆ ಜವಾಬ್ದಾರಿ ಕೂಡ yeddyurappaನವರ ಮೇಲೆ ಇರುವಂತದ್ದು. ಒಬ್ಬರೇ ಎಲ್ಲವನ್ನೂ ನಿಭಾಯಿಸಬೇಕಾದಂತ ಪರಿಸ್ಥಿತಿ ಈಗ yeddyurappaನವರಿಗೆ ನಿರ್ಮಾಣವಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.